ಹಾದಿ ಹೋಗುವಂತ ಮಂದಿ ಏನ್ ಮಾಡ್ತಾರೆ, ನಮಸ್ಕಾರ ಮಾಡ್ತಿರು. ಹಿಂಗ ದೇವಸ್ಥಾನ ಕಡೆ ನೋಡ್ತಿದ್ರು, ನಮಸ್ಕಾರ ಮಾಡ್ತಿದ್ರು. ನಮಸ್ಕಾರ ಮಾಡುವಾಗ ಬಂಗಾರದ ಕಳಸಕ್ಕೆ ಅನ್ಸಾಕ್ ಶುರು ಮಾಡ್ತಂತೆ. ಏನ್ ಅನ್ಸಾಕ್ ಶುರು ಮಾಡ್ತು ಅಂತಂದ್ರ, ನಾ ಬಂಗಾರದೈತಿ, ನಾ ಬಂಗಾರದದನಿ, ನನ್ನ ಕೆಳಗೆ ಎಲ್ಲರದರು, ಅದಕ್ಕೆ ನನಗ ನಮಸ್ಕಾರ ಮಾಡಾಕತ್ತಾರ, ನಾ ಶ್ರೇಷ್ಠ ಅಂತ ತಿಳ್ಕೊಂಡು ಬಂಗಾರದ ಕಳಸ ಅನ್ಸಾಕತ್ತಿ ಅಂತ. ಹಿಂಗ ಅನ್ನಕತ್ತಿ, ನಾ ದೊಡ್ಡವ, ನಾ ದೊಡ್ಡವ, ನಾ ದೊಡ್ಡವ ಅನ್ನಕತ್ತಿ. ಆ ಸಮಯದಲ್ಲಿ ಅಲ್ಲಿರುವಂಥ ಗೋಪುರಂತು, ಅಲ್ಲಪ್ಪ ನಿಮ್ಮ ಎತ್ತರಕ್ಕದಿ ಅಂತಂದ್ರ ನೀನ್ ಎತ್ಕೊಂಡ್ ನಿಂತಾವ್ ನಾ ಅದನಿ. ಗೋಪುರ ಹೇಳ್ತದ, ಕಳಸ ನೀ ಎತ್ತರಕ್ಕೆ ಎತ್ತರ ಕಾಣಕತ್ತಿ ಅಂದ್ರ ನಿನ್ ಹೊತ್ಕೊಂಡ್ ನಿಂತಾವ್ ನಾ ಅದನಿ, ನಾ ಶ್ರೇಷ್ಠ ಅಂತಂತೆ. ಅವಾಗ ಕೆಳಗ ದೇವಸ್ಥಾನದ ಗೋಡೆಗಳನ್ನಕತ್ತು, ನಾ ಶ್ರೇಷ್ಠ, ನಾ ಶ್ರೇಷ್ಠ, ನಿಮ್ಮನ್ನೆಲ್ಲ ಹೊತ್ಕೊಂಡು ನಿಂತವೆ ಅಂತೇಳಿ ನಾ ಶ್ರೇಷ್ಠ ಅನ್ನಕತ್ತು. ಕೊನೆಗೆ ಬುನಾದಿಯಲ್ಲಿರುವಂಥ ಕಲ್ಲುಗಳನ್ನಕತ್ತು, ಅವು ಮಾತಾಡಕತ್ತು, ಯಾಕೆ ಜಗಳ ಮಾಡಕತ್ತೀರಿ, ನಾನು ಶ್ರೇಷ್ಠದ, ನಿಮ್ನೆಲ್ಲ ಹೊತ್ಕೊಂಡು ನಿಂತವ್ರು ನಾವು ಅನ್ನಕತ್ತಿತ್ತು. ಅವಾಗ ಒಬ್ಬ ಸಂತ ಬಂದಂತೆ, ಒಬ್ಬ ಮಹಾತ್ಮ ಬಂದ, ಬಂದು ಕೇಳಿ ಯಾಕೆ ಜಗಳ ಮಾಡಕತ್ತೀರೋ ಅಂತಂದಂತ. ಅವಾಗ ಹೇಳ್ತು, ಇಲ್ಲ ನಾ ಬಂಗಾರದ ನನ್ನ ನಮಸ್ಕಾರ ಮಾಡಕತ್ತನಂತೆ ಕಳಸ ಅಂತಂತ. ಗೋಪುರ ಇಲ್ಲ, ನಾ ಹೊತ್ಕೊಂಡ್ ನಿಂತನಿ, ನಾ ಶ್ರೇಷ್ಠ ಅಂತ ಅದ್ ಹೇಳ್ತಂತೆ. ಗೋಡೆಗಳಂದು ನಾವು ಶ್ರೇಷ್ಠ, ಯಾಕಂದ್ರೆ ಎಲ್ಲ ಹೊತ್ಕೊಂಡು ನಿಂತವ್ರು ನಾವಂತೂ. ಕೊನೆಗೆ ಸಣ್ಣ ಸಣ್ಣ ಚಿಪ್ಪುಗಳಿದ್ವಲ್ಲ, ಆ ಒಂದು ಇಲ್ಲ ನಾವೆಲ್ಲ ಅದಾವ ಅಂತೇಳಿ ಗ್ವಾಡಿ ನಿಂತೈತಿ, ಇದು ನಾವು ಶ್ರೇಷ್ಠ ಅಂತಂದು. ಅವಾಗ ಮಹಾತ್ಮ ಹೇಳ್ತಾನೆ, ಏನ್ ಹೇಳ್ತಾನ ಅಂತಂದ್ರ, ನೀವು ನಾವು ಶ್ರೇಷ್ಠ ಅನ್ನೋದು ಬೇಡ, ಎಲ್ಲರೂ ನಮಸ್ಕಾರ ಮಾಡಾಕತ್ತಿದ್ದು ಕಳಸಕ್ ಮಾಡಾಕತ್ತಿಲ್ಲ, ಗೋಪುರಕ್ಕೆ ಮಾಡಾಕತ್ತಿಲ್ಲ, ಯಾರಿಗೆ ನಮಸ್ಕಾರ ಮಾಡಾಕ, ದೇವಸ್ಥಾನದ ಒಳಗಿರುವಂತ ಪ್ರಭು ಶ್ರೀರಾಮನಿಗೆ ನಮಸ್ಕಾರ ಮಾಡಾಕತ್ತಾರ, ಪ್ರಭು ಶ್ರೀರಾಮ ನಮಸ್ಕಾರ ಮಾಡಾಕತ್ತಾರ. ಅದಕ್ಕ ದೇವಸ್ಥಾನ ಅಂತ ಕರ್ಸ್ಕೋಬೇಕಾದ್ರೆ ಕಳಸು ಬೇಕಾಗ್ತದ, ಗೋಪುರ ಬೇಕಾಗ್ತದ, ಎಲ್ಲ ಗೋಡೆಗಳು ಬೇಕಾಗ್ತಾವ. ಎಲ್ಲ ಇದ್ದಾಗಲೇ ದೇವಸ್ಥಾನ ಅಂತ ಹೆಂಗ್ ಕರೀತಾರೋ ಹಾಗಿದು ಕೂಡ ವೇದಿಕೆ ಈ ಸಭೆ ಸಮಾರಂಭ ನಡಿಬೇಕಾದ್ರ ಅವರು ಹಿರಿಯರು ಬೇಕಾಗ್ತದ, ಕಿರಿಯರು ಬೇಕಾಗ್ತದ, ಎಲ್ಲರೂ ಕೂಡ್ಕೊಂಡು ಇಂಥ ಎಲ್ಲ ಫಂಕ್ಷನ್ ಮಾಡಿ ಭಾಳ ಚೆನ್ನಾಗಾಗಿದೆ ಅಂತ ತಿಳ್ಕೊಂಡು ನಮ್ಮ ಪರವಾಗಿ ನಿಮ್ಗೆಲ್ಲರಿಗೂ ಜೋರಾಗಿ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋಣ ಅಂತ ತಿಳ್ಕೊಂಡು ಹೇಳ್ತಾ, ಈ ಕಡೆ ನೋಡಿ, ನಾಗಣಸೂರ ಸ್ವಾಮಿಗಳ ಒಂದು ಜೀವನ ಸಂದೇಶ ಈ ಕಡೆ ಲಕ್ಷ ಕೊಡಿ. ಇದು ಕೊನೆ ಮಾತು. ಇದೇನು ಕಲ್ತಿರೋ ಜೀವನದಾಗ ಹೆಂಗಿರ್ತಿರೋ ಏನೋ ಗೊತ್ತಿಲ್ಲ, ಆದ್ರೆ ಈ ಮಾತನ್ನು ಮಾತ್ರ ಮರಿಬೇಡಿ. ಇದನ್ನು ಜೀವನದಲ್ಲಿ ನೆನ್ಪಿಟ್ಕೊಳ್ಳಿ. ಅದಕ್ಕೆ ಜೀವನದಲ್ಲಿ ಹೇಗೆ ಇರಿ, ಏನೇ ಮಾಡಿ ನಗ್ನಗ್ತಾ ಇರಿ. ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಮದುವೆ ಇರಲಿ, ಮಸ್ನ ಇರಲಿ, ಮನಸ್ಸಿನ ಗೂಡು ಕೂಲಾಗಿರಲಿ. ಕಾರೇ ಇರಲಿ, ಕಾಲೇ ಇರಲಿ, ಬದುಕಿನ ಓಟ ನೀಟಾಗಿರಲಿ. ಕಾಸೇ ಇರಲಿ, ಲಾಸೇ ಇರಲಿ, ಬದುಕು ಮಾತ್ರ ಕ್ಲಾಸ್ ಆಗಿರಲಿ. ಹಾಗೆ ನಮ್ಮ ನಿಮ್ಮೆಲ್ಲರ ಬದುಕು ಕ್ಲಾಸ್ ಆಗಿರ್ಲಿಕ್ಕೆ, ಮಾಸ್ ಆಗಿರ್ಲಿಕ್ಕೆ ಬಸವಲಿಂಗ ಶಿವಯೋಗಿಗಳ ಆಶೀರ್ವಾದ, ಪ್ರಭು ಶ್ರೀರಾಮನ ಆಶೀರ್ವಾದ, ಎಲ್ಲ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
ನಿನ್ನ ಸ್ಮರಣೆ.